ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಮುರಳಿ ದಿನಾಂಕ 20/9/25. ಈಶ್ವರನ ಮಧುರ ಮಹಾವಾಕ್ಯಗಳು. ಮಧುರ ಮಕ್ಕಳೇ, ತಂದೆಯು ನೀವು ಹಳೆಯ ಭಕ್ತರಿಗೆ ಭಕ್ತಿಯ ಫಲವನ್ನು ಕೊಡಲು ಬಂದಿದ್ದಾರೆ. ಭಕ್ತಿಯ ಫಲವಾಗಿದೆ ಜ್ಞಾನ. ಇದರಿಂದ ನಿಮ್ಮ ಸದ್ಗತಿಯಾಗುವುದು. ಪ್ರಶ್ನೆ: ಕೆಲವು ಮಕ್ಕಳು ನಡೀತಾ ನಡೀತಾ ಅಂದರೆ ಪುರುಷಾರ್ಥ ಮಾಡ್ತಾ ಅದೃಷ್ಟವನ್ನು ತಾವೇ ಕೆಡಿಸ್ಕೊಳ್ತಾರೆ ಹೇಗೆ? ಉತ್ತರ: ಒಂದು ವೇಳೆ ತಂದೆಯ ಮಕ್ಕಳಾಗಿ ಸರ್ವಿಸ್ ಮಾಡೋದಿಲ್ಲ, ತಮ್ಮ ಮೇಲೆ ಹಾಗೂ ಅನ್ಯರ ಮೇಲೂ ದಯೆ ತೋರೋದಿಲ್ಲ, ಅವರು ತಮ್ಮ ಅದೃಷ್ಟವನ್ನು ಕೆಡಿಸ್ಕೊಳ್ತಾರೆ. ಅರ್ಥಾತ್ ಪದವಿ ಭ್ರಷ್ಟರಾಗ್ತಾರೆ. ಚೆನ್ನಾಗಿ ಓದಿ ಯೋಗದಲ್ಲಿದ್ದರೆ ಪದವಿಯು ಒಳ್ಳೆಯದು ಸಿಗೋದು. ಸೇವಾದಾರಿ ಮಕ್ಕಳಿಗಂತೂ ಸೇವೆಯ ಬಹಳ ಉಮಂಗ ಇರಬೇಕು. ಮುರಳಿ ಗೀತ್. ಇಂದು ಬೆಳಗ್ಗೆ ಬೆಳಗ್ಗೆ ಯಾರು ಬಂದರು ಮನದ ಬಾಗಿಲಲ್ಲಿ? ಓಂ ಶಾಂತಿ. ನಾವು ಆತ್ಮಗಳಾಗಿದ್ದೇವೆ, ಶರೀರವಲ್ಲ ಎನ್ನೋದು ಆತ್ಮಿಕ ಮಕ್ಕಳು ತಿಳ್ಕೊಂಡಿರಿ. ಮತ್ತು ಜ್ಞಾನವು ಪರಂಪಿತ ಪರಮಾತ್ಮನಿಂದ ಈಗಲೇ ಸಿಗುತ್ತದೆ. ತಂದೆ ತಿಳಿಸ್ತಾರೆ, ನಾನು ಬಂದಿದ್ದೇನೆಂದರೆ ನೀವು ತಮ್ಮನ್ನು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಿ. ಆತ್ಮವೇ ಶರೀರದಲ್ಲಿ ಪ್ರವೇಶ ಮಾಡ್ತದೆ. ಒಂದು ಶರೀರವನ್ನು ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ತದೆ. ಶರೀರ ಬದಲಾಗ್ತದೆ, ಆತ್ಮ ಬದಲಾಗುವುದಿಲ್ಲ. ಆತ್ಮ ಅವಿನಾಶಿಯಾಗಿದೆ. ಅದಕ್ಕೆ ಆತ್ಮವೆಂದು ತಿಳಿಬೇಕು. ಈ ಜ್ಞಾನವನ್ನು ಎಂದೂ ಯಾರೂ ಕೊಡಲು ಸಾಧ್ಯ ಇಲ್ಲ. ತಂದೆಯು ಮಕ್ಕಳ ಕರೆಯನ್ನು ಕೇಳಿ ಬಂದಿದ್ದಾರೆ. ಆದರೆ ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ ಎಂದು ಯಾರಿಗೂ ಗೊತ್ತಿಲ್ಲ. ತಂದೆ ಬಂದು ಹೇಳ್ತಾರೆ, ಕಲ್ಪದ ಪುರುಷೋತ್ತಮ ಸಂಗಮ್ ಯುಗದಲ್ಲಿ ನಾನು ಬರ್ತೇನೆ, ಆಗ ಇಡೀ ವಿಶ್ವವೇ ಪುರುಷೋತ್ತಮವಾಗುತ್ತದೆ. ಈ ಸಮಯದಲ್ಲಿ ಇಡೀ ವಿಶ್ವವು ಪತಿತ ಕನಿಷ್ಠ ಆಗಿದೆ.
ಸತ್ಯುಗಕ್ಕೆ ಅಮರಪುರಿ ಎಂದು ಹೇಳ್ತಾರೆ. ಇದು ಮೃತ್ಯುಲೋಕ ಆಗಿದೆ. ಈ ಮೃತ್ಯುಲೋಕದಲ್ಲಿ ಅಸುರಿ ಗುಣ ಇರುವ ಮನುಷ್ಯರಿದ್ದಾರೆ. ಅಮರಲೋಕದಲ್ಲಿ ದೈವಿ ಗುಣ ಇರುವ ಮನುಷ್ಯರಿರ್ತಾರೆ. ಅದಕ್ಕೆ ಅವರಿಗೆ ದೇವತೆಗಳೆಂದು ಕರೆಯೋದು. ಇಲ್ಲಿಯೂ ಸಹ ಒಳ್ಳೆಯ ಸ್ವಭಾವದವರು ಇದ್ರೆ ದೇವತಾ ಸಮಾನ ಅಂತ ಹೇಳ್ತಾರೆ. ಕೆಲವರು ದೈವಿ ಗುಣ ಇರೋರು ಇರ್ತಾರೆ. ಈ ಸಮಯದಲ್ಲಿ ಎಲ್ಲರೂ ಅಸುರಿ ಗುಣಗಳಿಂದಿರುವ ಮನುಷ್ಯರೇ ಆಗಿದ್ದಾರೆ. ಪಂಚವಿಕಾರಗಳಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅದಕ್ಕೋಸ್ಕರ ಬಂದು ಈ ದುಃಖದಿಂದ ಮುಕ್ತ ಮಾಡು ಎಂದು ಭಗವಂತನಿಗೆ ಕರೀತಾರೆ. ಕೇವಲ ಒಬ್ಬ ಸೀತೆಯನ್ನು ಬಿಡಿಸಿದ ಮಾತಲ್ಲ, ರಾವಣನ ವಿಕಾರಗಳಿಂದ. ತಂದೆ ಹೇಳ್ತಾರೆ, ಭಕ್ತನಿಯರು ಸೀತೆಯರೆಂದು ಹೇಳ್ತಾರೆ, ಕರಿತಾ ಇದ್ದಾರೆ. ಸೀತಾ ಅನ್ನೋ ಭಕ್ತರು ಭಗವಂತನ ಕರಿತಿದ್ದಾರೆ. ಭಗವಂತನು ರಾಮನಾಗಿದ್ದಾನೆ. ಅವರು ಭಕ್ತರಿಗೆ ಭಕ್ತಿಯ ಫಲ ಕೊಡ್ಲಿಕ್ಕೆ ಬರ್ತಾರೆ. ಈ ಬೇಹದ್ದಿನ ರಾವಣ ರಾಜ್ಯದಲ್ಲಿ ಇಡೀ ಪ್ರಪಂಚವೇ ಸಿಕ್ಕಾಕೊಂಡಿದೆ. ಇದರಿಂದ ಮುಕ್ತಗೊಳಿಸಿ ತಂದೆ ರಾಮರಾಜ್ಯದಲ್ಲಿ ಕರ್ಕೊಂಡು ಹೋಗ್ತಾರೆ. ಅದಕ್ಕೆ ರಘುಪತಿ ರಾಘವ ರಾಜ ರಾಮನೋ ಮಾತಲ್ಲ. ಈ ರಾಮನಂತೂ ತ್ರೇತಾಯುಗದ ರಾಜ ರಾಮ. ಅವರು ಸಹ ಈಗ ತಮೋ ಪ್ರಧಾನ ಪುನರ್ಜನ್ಮದಲ್ಲಿ ತ್ರೇತಾದಿಂದ ಬಂದು ತಮೋ ಪ್ರಧಾನ ಜಡ್ಜಡಿಭೂತ ಅವಸ್ಥೆಯಲ್ಲಿದ್ದಾರೆ. ಏಣಿಯನ್ನು ಇಳಿತಾ ಅಂದ್ರೆ ಪುನರ್ಜನ್ಮದಲ್ಲಿ ಇಳಿತಾ ಕೆಳಗೆ ಕಲಿಯುಗಕ್ಕೆ ಬಂದ್ಬಿಡ್ತಾರೆ. ಪೂಜ್ಯರಿಂದ ಪೂಜಾರಿ ಆಗ್ತಾರೆ. ದೇವತೆಗಳು ಯಾರಿಗೂ ಪೂಜೆ ಮಾಡೋದಿಲ್ಲ, ಅವರು ಪೂಜ್ಯರಾಗಿರ್ತಾರೆ. ನಂತರ ಯಾವಾಗ ಅವರು ವೈಶ್ಯ ಶೂದ್ರ ಕುಲದಲ್ಲಿ ಬರ್ತಾರೆ, ಆಗ ಪೂಜೆ ಭಕ್ತಿ ಪ್ರಾರಂಭ ಮಾಡ್ತಾರೆ. ವಾಮ ಮಾರ್ಗದಲ್ಲಿ ಬೀಳುವ ಕಾರಣ ಪೂಜಾರಿಗಳಾಗ್ತಾರೆ. ಪೂಜಾರಿಗಳು ದೇವತೆಗಳ ಚಿತ್ರಗಳ ಮುಂದೆ ನಮನ ಮಾಡ್ತಾರೆ. ಈ ಸಮಯದಲ್ಲಿ ಯಾರೊಬ್ಬರು ಪೂಜ್ಯರಿಲ್ಲ. ಸರ್ವಶ್ರೇಷ್ಠ ಭಗವಂತ ಪೂಜ್ಯನಾಗಿದ್ದಾರೆ. ಅವ್ರ ನಂತರ ಸತ್ಯುಗಿ ದೇವತೆಗಳು ಪೂಜ್ಯರಾಗಿದ್ದಾರೆ. ಈ ಸಮಯದಲ್ಲಿ ಎಲ್ಲರೂ ಪೂಜಾರಿಗಳಾಗಿದ್ದಾರೆ. ಮೊದಮೊದಲು ಶಿವನ ಪೂಜೆ ನಡೀತದೆ. ಅದು ಅವ್ಯಭಿಚಾರಿ ಭಕ್ತಿ ಪೂಜೆಯಾಗಿತ್ತು. ಅದು ಸಹ ಸತೋಪ್ರಧಾನ ಪೂಜೆಯಿಂದ ನಂತರ ಭಕ್ತಿನೂ ಸತೋ ರಜೋ ತಮೋ ನಂತರ ದೇವತೆಗಳಿಗಿಂತಲೂ ಕೆಳಗಿಳಿದ್ರು. ಅಂದ್ರೆ ದೇವತೆಗಳದು ಹೋಗಿ ಜಲದ ಪೂಜೆ, ಮನುಷ್ಯರ ಪೂಜೆ, ಪಕ್ಷಿಗಳ ಪೂಜೆ ಇತ್ಯಾದಿ ಪೂಜೆ ಮಾಡ್ತಾ ಅಜ್ಞಾನಕ್ಕೆ ವಶ ಆದ್ರು. ದಿನ ಪ್ರತಿದಿನ ಅನೇಕರ ಪೂಜೆ ಮಾಡ್ಲಿಕ್ಕೆ ತೊಡಗಿದ್ರು. ಇತ್ತೀಚೆಗೆ ಸರ್ವಧರ್ಮ ಸಮ್ಮೇಳನಗಳು ಬಹಳಷ್ಟು ನಡೀತಿರ್ತವೆ. ಕೆಲವೊಮ್ಮೆ ಆದಿ ಸನಾತನ ಧರ್ಮದವರು, ಕೆಲವೊಮ್ಮೆ ಜೈನರು, ಕೆಲವೊಮ್ಮೆ ಆರ್ಯ ಸಮಾಜಿಗಳ ಸಮ್ಮೇಳನ, ಹೀಗೆ ಅನೇಕರನ್ನ ಕರೆಸ್ತಾರೆ. ಏಕೆಂದ್ರೆ ಪ್ರತಿಯೊಬ್ಬರು ತಮ್ಮ ಧರ್ಮ ಶ್ರೇಷ್ಠ ಎಂದೇ ಹೇಳ್ತಾರಲ್ವಾ. ಪ್ರತಿಯೊಂದು ಧರ್ಮದಲ್ಲಿ ಒಂದಲ್ಲ ಒಂದು ವಿಶೇಷತೆ ಇರುವ ಕಾರಣ ಅವರು ತಮ್ಮನ್ನು ದೊಡ್ಡವರೆಂದು ತಿಳ್ಕೊಂತಾರೆ. ಜೈನರಲ್ಲೂ ಭಿನ್ನ ಭಿನ್ನ ಪ್ರಕಾರದವರಿದ್ದಾರೆ ಅಂತಾರೆ ಬಾಬಾ. 5-6 ಪ್ರಕಾರದವರು ಇರ್ತಾರೆ. ಅವರಲ್ಲಿ ಕೆಲವರು ದಿಗಂಬರ ಇದ್ದಾರೆ. ಆದರೆ ದಿಗಂಬರಾಗುವ ಅಂದ್ರೆ, ದಿಗಂಬರ ಅಂದ್ರೆ ಆಕ್ಚುಲಿ ಬಟ್ಟೆ ಹಾಕೊಳ್ಳದೆ ಇರೋದಲ್ಲ, ಅರ್ಥನೇ ಅವ್ರು ತಿಳ್ಕೊಂಡಿಲ್ಲ. ಶರೀರಿ ಆಗೋದು, ಆತ್ಮ ನಿರಾಕಾರಿ ಅಂತ ದೇಹಾಭಿಮಾನ ಬಿಡೋದು ಭಗವಾನ್ ವಾಚ ಆಗಿದೆ. ದಿಗಂಬರ ಅರ್ಥಾತ್ ಶರೀರಿಯಾಗಿ ಬಂದ್ರಿ, ನಿರಾಕಾರಿಯಾಗಿ ಮತ್ತೆ ಅಶರೀರಿಯಾಗಿ ಹೋಗೋದು. ಇದಕ್ಕೆ ಅವರು ವಸ್ತ್ರಗಳನ್ನ ಕಳಚಿ ದಿಗಂಬರ ಆಗ್ಬಿಟ್ಟಿದ್ದಾರೆ. ಭಗವಾನ್ ವಾಚ ಅರ್ಥವನ್ನೇ ತಿಳ್ಕೊಂಡಿಲ್ಲ. ತಂದೆ ತಿಳಿಸ್ತಾರೆ, ನೀವು ಆತ್ಮಗಳು ಇಲ್ಲಿ ಈ ಶರೀರವನ್ನ ಧಾರಣೆ ಮಾಡಿಕೊಂಡು ಪಾತ್ರವನ್ನ ಅಭಿನಯಿಸ್ತಾ ಇದ್ದೀರಿ, ಮತ್ತೆ ಹಿಂತಿರುಗಿ ಹೋಗ್ಬೇಕಾಗಿದೆ. ಈ ಮಾತುಗಳನ್ನು ನೀವು ಮಕ್ಕಳು ತಿಳ್ಕೊಳ್ತೀರಿ. ಆತ್ಮ ಪಾತ್ರವನ್ನ ಅಭಿನಯಿಸ್ಲಿಕ್ಕೆ ಬರ್ತದೆ. ವೃಕ್ಷ, ಈ ವೃಕ್ಷವು ಸೃಷ್ಟಿರೂಪಿ ವೃಕ್ಷ ವೃದ್ಧಿ ಆಗ್ತಾ ಇರ್ತದೆ. ಹೊಸ ಹೊಸ ಪ್ರಕಾರದ ಧರ್ಮಗಳು ಇಮರ್ಜ್ ಆಗ್ತವೆ. ಅದಕ್ಕೆ ಇದಕ್ಕೆ ವಿಚಿತ್ರ ನಾಟಕ, ವೆರೈಟಿ ವೃಕ್ಷ ಅಂತ ಕರೆಯೋದು. ವಿಭಿನ್ನ ಧರ್ಮಗಳ ವೃಕ್ಷ ಆಗಿದೆ. ಇಸ್ಲಾಮಿಗಳಲ್ಲೂ ಸಹ ನೋಡಿ ಎಷ್ಟೊಂದು ಶಾಖೆಗಳಿದೆ. ಮೊಹಮ್ಮದಿಯರ್ದಂತೂ ಕೊನೆಯಲ್ಲಿ ಅವರು ಬರೋದು, ಇಸ್ಲಾಮಿಗಳಂತೂ ಮೊದಲನೆಯವರಾಗಿದ್ದಾರೆ. ಮುಸಲ್ಮಾನರ ಸಂಖ್ಯೆಯಂತೂ ಬಹಳಷ್ಟಿದೆ. ಆಫ್ರಿಕಾದಲ್ಲಿ ಎಷ್ಟೊಂದು ಸೌಕಾರರಿದ್ದಾರೆ, ವಜ್ರ ರತ್ನಗಳ ಗಣಿಗಳಿವೆ. ಆಫ್ರಿಕಾದಲ್ಲಿ ವಿಶ್ವದಲ್ಲಿ ಜಾಸ್ತಿ ವಜ್ರ ಸಿಗೋ ಸ್ಥಾನ. ಎಲ್ಲಿ ಬಹಳ ಹಣವನ್ನ ನೋಡೋರು ಅದರ ಮೇಲೆ ಮುತ್ತಿಗೆ ಹಾಕಿ ಧನವಂತರಾಗ್ತಾರೆ. ಕ್ರಿಶ್ಚಿಯನ್ರು ಸಹ ಎಷ್ಟೊಂದು ಧನವಂತರಾಗಿದ್ದಾರೆ. ಭಾರತದಲ್ಲಿಯೂ ಹಣವಂತರಿರ್ತಾರೆ, ಆದರೆ ಗುಪ್ತ ಚಿನ್ನ ಇತ್ಯಾದಿ ಎಲ್ಲನೂ ಹಿಡಿತಾ ಇರ್ತಾರೆ. ಈಗ ದಿಗಂಬರ ಜೈನರ ಸಮ್ಮೇಳನ ಮಾಡ್ತಿರ್ತಾರೆ ಅಂದ್ರೆ ಪ್ರತಿಯೊಬ್ಬರು ತಮ್ಮನ್ನು ಹಿರಿಯರು ದೊಡ್ಡವರೆಂದು ತಿಳ್ಕೊಂತಾರಲ್ವ. ಇಷ್ಟೆಲ್ಲಾ ಧರ್ಮಗಳು ಹೆಚ್ಚುತ್ತಿವೆ ಅಂದ್ರೆ ಎಂದಾದ್ರೂ ವಿನಾಶವು ಇವೆಲ್ಲ ಆಗ್ಬೇಕಲ್ವ, ಅದನ್ನ ತಿಳ್ಕೊಳ್ಳಲ್ಲ. ಎಲ್ಲಾ ಧರ್ಮಗಳಲ್ಲಿ ಶ್ರೇಷ್ಠವಾದದ್ದು ನಿಮ್ಮ ಬ್ರಾಹ್ಮಣ ಧರ್ಮ ಆಗಿದೆ, ಸಂಗಮ ಯುಗದ್ದು. ಇದು ಯಾರಿಗೂ ಗೊತ್ತಿಲ್ಲ. ಕಲಿಯುಗಿ ಬ್ರಾಹ್ಮಣರು ಅನೇಕರಿದ್ದಾರೆ, ಆದರೆ ಅವರು ಕುಖವಂಶಾವಳಿ ಬ್ರಾಹ್ಮಣರಾಗಿದ್ದಾರೆ. ಪ್ರಜಾಪಿತ ಬ್ರಹ್ಮನ ಮುಖವಂಶಾವಳಿ ಬ್ರಾಹ್ಮಣರಂದ್ರೆ ಪರಸ್ಪರ ಸೋದರ ಸೋದರಿಯರಾಗಿರ್ಬೇಕು. ಒಂದು ವೇಳೆ ಅವರು ತಮ್ಮನ್ನು ಬ್ರಹ್ಮನ ಸಂತಾನರೆಂದು ಕರೆಸ್ಕೊಳ್ಳೋದಾದ್ರೆ ಸೋದರ ಸೋದರಿಯರೇ ಆದ್ರಲ್ವಾ? ಅಂದಮೇಲೆ ವಿವಾಹ ಮಾಡಿಕೊಳ್ಳೋದು ಸಾಧ್ಯ ಇಲ್ಲ. ಅವರು ಬ್ರಹ್ಮನ, ಲೌಕಿಕದವರು ಬ್ರಹ್ಮನ ಸಂತಾನರಂದ್ರೆ ಸೋದರ ಸೋದರಿ ಅಂದ್ರೆ ಅಲ್ಲಿ ವಿಕಾರಿಗಳಾಗೋದು, ಮದುವೆ ಮಾಡ್ಕೊಳ್ಳೋದು, ಗೃಹಸ್ಥಿ ಆಗೋ ಮಾತು ಹೇಗೆ ಸಾಧ್ಯ? ಇದರಿಂದ ಸಿದ್ಧ ಆಗ್ತದೆ ಆ ಬ್ರಾಹ್ಮಣರು ಬ್ರಹ್ಮನ ಮುಖ ವಂಶಾವಳಿ ಅಲ್ಲ. ಕೇವಲ ಹೆಸರಿಟ್ಕೊಂಡರೆ ನಾವು ಬ್ರಹ್ಮನ ವಂಶ ಅಂತ. ವಾಸ್ತವದಲ್ಲಿ ಬ್ರಾಹ್ಮಣರಂದ್ರೆ ದೇವತೆಗಳಿಗಿಂತ ಶ್ರೇಷ್ಠರೆಂದು ಹೇಳೋದು. ಶಿಖೆಗೆ ಸಮಾನ ಅಂದ್ರೆ ಜುಟ್ಟಿಗೆ ಸಮಾನರಲ್ವಾ, ಹೈಯೆಸ್ಟ್ ತೋರಿಸಿದ್ದಾರೆ. ಯಾಕೆಂದ್ರೆ ಪವಿತ್ರತೆಯ ಆಚರಣೆ ಇರೋ ಕಾರಣ ಈ ಬ್ರಾಹ್ಮಣರೇ ಮನುಷ್ಯರನ್ನ ದೇವತೆಗಳನ್ನಾಗಿ ಮಾಡೋದು. ಓದಿಸುವವರು ಪರಂಪಿತ ಪರಮಾತ್ಮ ಸ್ವಯಂ ಜ್ಞಾನ ಸಾಗರನಾಗಿದ್ದಾನೆ. ಇದು ಯಾರಿಗೂ ಗೊತ್ತಿಲ್ಲ. ತಂದೆಯ ಬಳಿ ಬಂದು ಬ್ರಾಹ್ಮಣರಾಗಿ ನಾಳೆ ಮತ್ತೆ ಕಲಿಯುಗಿ ಶೂದ್ರರಾಗ್ತಾರೆ. ಹಳೆಯ ಸಂಸ್ಕಾರ ಪರಿವರ್ತನೆಯಾಗೋದೇ ಆಗೋದಿಲ್ಲ, ಆಗಬೇಕು. ಆತ್ಮಿಕ ತಂದೆಯಿಂದ ಆತ್ಮಿಕ ಮಕ್ಕಳು ಆಸ್ತಿ ಪಡ್ಕೊಳ್ತಿದ್ದೀರಿ. ಅಂತಹ ತಂದೆಯನ್ನ ನಾವೆಷ್ಟು ನೆನಪು ಮಾಡಬೇಕು. ನಮ್ಗೆ ಎಷ್ಟು ಜನ್ಮದ ಸ್ವರ್ಗದ ಆಸ್ತಿ ಕೊಡ್ತಾರೆ ಬಾಬಾ ಅಲ್ವಾ? ಮಾಯೆಯ ವಿಘ್ನಗಳನ್ನ ಹಾಕ್ತದೆ ನೆನಪಿನಲ್ಲೇ. ತಂದೆ ತಿಳಿಸ್ತಾರೆ, ಕೈ ಕೆಲಸ ಮಾಡುತ್ತಿದ್ರು ಬುದ್ಧಿ ತಂದೆಯನ್ನು ನೆನಪು ಮಾಡ್ತಿರ್ಲಿ. ಆ ಥರ ಕರ್ಮಯೋಗದ್ದು ಪ್ರಾಕ್ಟೀಸ್ ಬೇಕು. ಇದು ಬಹಳ ಸುಲಭ ಆಗಿದೆ. ಹೇಗೆ ಆ ಪ್ರಿಯತಮ ಪ್ರಿಯತಮೆಯರು ಒಬ್ಬರು ಮತ್ತೊಬ್ಬರನ್ನ ನೋಡದೇ ಇದ್ರೂ ಇರಲು ಸಾಧ್ಯನೇ ಇಲ್ಲ. ಅವರು ಚಡ್ಪಡಿಸ್ತಾರೆ. ತಂದೆಯಂತೂ ಪ್ರಿಯತಮನಾಗಿದ್ದಾರೆ, ನೀವೆಲ್ಲ ಆತ್ಮ ಪ್ರಿಯತಮೆಯರಾಗಿದ್ದೀರಿ. ತಂದೆ ನೆನಪು ಮಾಡ್ತಾ ಇರ್ರಿ. ಒಬ್ಬ ತಂದೆ ಮಾತ್ರವೇ ಎಂದು ಯಾರಿಗೂ ಪ್ರಿಯತಮ ಅಂತ ಯಾರಿಗೆ ಹೇಳಲ್ಲ. ಏಕೆಂದ್ರೆ ಅವರಿಗಿಂತ ಶ್ರೇಷ್ಠ ಯಾರಿಲ್ಲ. ತಂದೆ ಮಕ್ಕಳ ಮಹಿಮೆ ಮಾಡ್ತಾರೆ. ನೀವು ಭಕ್ತಿ ಮಾರ್ಗದಿಂದ ಹಿಡಿದು ನಾನು ಪ್ರಿಯತಮನನ್ನು, ನೀವು ಪ್ರಿಯತಮ ಆತ್ಮರು ಆಗಿರಿ. ಭಕ್ತಿ ಮಾರ್ಗದಿಂದ ಕರಿತಾ ಬಂದಿರಿ. ಬಂದು ನಮ್ಮನ್ನು ದುಃಖದಿಂದ ಬಿಡಿಸಿ ಪಾವನರನ್ನಾಗಿ ಮಾಡು ಅಂತ ಕರೆದಿರಿ. ನೀವೆಲ್ಲರೂ ವಧುಗಳಾಗಿರಿ, ನಾನು ವರನಾಗಿದ್ದೇನೆ. ಹೀಗೆ ಹೋಲಿಕೆ ಹೇಳ್ತಾರೆ ಬಾಬಾ. ನೀವೆಲ್ಲರೂ ಅಸುರಿ ಬಂಧನದಲ್ಲಿ ಬಂಧಿತ ಆಗಿದ್ರಿ, ನಾನು ಬಂದು ಬಿಡಿಸ್ತೇನೆ. ಇಲ್ಲಿ ಬಹಳ ಪರಿಶ್ರಮ ಇದೆ ಇವೆಲ್ಲ ಬಿಡಿಸ್ಕೊಳ್ಳೋದು. ಕಣ್ಣುಗಳು ಮೋಸ ಮಾಡ್ತವೆ, ಆಕರ್ಷಣೆ ಬರ್ತದಲ್ವ, ಅದನ್ನು ನಿರ್ವಿಕಾರಿ ಪವಿತ್ರ ಮಾಡ್ಕೊಳ್ಳೋದ್ರಲ್ಲಿ ಬಹಳ ಪರಿಶ್ರಮ ಇದೆ. ದೇವತೆಗಳ ಚಲನೆ ನೋಡಿ ಎಷ್ಟು ಉತ್ತಮ ಇರ್ತದೆ. ಈಗ ಎಂಥ ದೇವತೆಗಳನ್ನಾಗಿ ಮಾಡೋರು ಅವಶ್ಯವಾಗಿ ಬೇಕಲ್ವಾ ಒಬ್ಬರು. ಸಮ್ಮೇಳನದಲ್ಲಿ ಮಾನವ ಜೀವನದಲ್ಲಿ ಧರ್ಮದ ಅವಶ್ಯಕತೆ ಇಂಥ ವಿಷಯವನ್ನ ಇಟ್ಟಿರ್ಬೇಕು. ನಾಟಕವನ್ನ ಅರಿಯದ, ಸೃಷ್ಟಿ ನಾಟಕ ಅರಿಯದ ಕಾರಣ ಜನ ಕನ್ಫ್ಯೂಷನ್, ತಬ್ಬಿ ದ್ವಂದ್ವದಲ್ಲಿದ್ದಾರೆ. ನಿಮ್ಮ ವಿನಃ ಯಾರೂ ಈ ಜ್ಞಾನ ತಿಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ನಾವು ಬಾಬನಿಂದ ಪಡೆದಿದ್ದೇವೆ. ಕ್ರಿಶ್ಚಿಯನ್ರು ಅಥವಾ ಬೌದ್ಧರಿಗೂ ಕ್ರೈಸ್ತ ಮತ್ತು ಬುದ್ಧ ಮೊದಲಾದವರು ಮತ್ತೆ ಯಾವಾಗ ಬರ್ತಾರೆಂದು ಗೊತ್ತಿಲ್ಲ ಅವ್ರ ಧರ್ಮ ಸ್ಥಾಪಕ. ನೀವು ಬಹಳ ಬೇಗ ಲೆಕ್ಕವನ್ನ ಹೇಳ್ತೀರಿ, ಇಷ್ಟು ಸಮಯ ಈ ಧರ್ಮ, ಈ ಟೈಮ್, ಇಷ್ಟು ಟೈಮ್ ಆದ್ಮೇಲೆ ಬಾಬಾ ಬರ್ತಾರೆ. ಅದಕ್ಕೆ ತಿಳಿಸ್ಕೊಡ್ಬೋದು. ಧರ್ಮದ ಅವಶ್ಯಕತೆ ಅಂತೂ ಇದೆ ಅಲ್ವಾ. ಮೊದಲು ಮೊದಲಂತೂ ಬಾಬಾ ಹೇಳ್ತಾರೆ ಯಾವ ಧರ್ಮವಿತ್ತು, ನಂತರ ಯಾವ ಧರ್ಮ ಬಂತು, ಫಸ್ಟ್ ಯಾವುದು ಆಮೇಲೆ ಯಾವುದು. ತಮ್ಮ ಧರ್ಮದವರು ಸಹ ಪೂರ್ಣವಾಗಿ ತಿಳ್ಕೊಂಡಿಲ್ಲ, ಯೋಗ ಮಾಡೋದಿಲ್ಲ. ಯೋಗ ಇಲ್ಲ ಅಂದ್ರೆ ಶಕ್ತಿ ಸಿಗಲ್ಲ, ಹರಿತಾ ಇರಲ್ಲ, ಬುದ್ಧಿ ಚುರುಕಿರಲ್ಲ. ತಂದೆಗೆ ಸರ್ವಶಕ್ತಿವಂತ ಅಂತ ಕರೀತಾರೆ. ನೀವೆಷ್ಟು ಶಕ್ತಿವಂತರಾಗ್ತೀರಿ, ವಿಶ್ವಕ್ಕೆ ಮಾಲೀಕರಾಗ್ಬಿಡ್ತೀರಿ. ನಿಮ್ಮ ರಾಜ್ಯ ಯಾರು ಕಸ್ಕೊಳ್ಳಕ್ಕೆ ಸಾಧ್ಯವಿಲ್ಲ. ಈ ಸಮಯದಲ್ಲಿ ಮತ್ಯಾವುದೇ ಖಂಡ, ಆ ಸಮಯದಲ್ಲಿ ಸ್ವರ್ಗ ಇರುವಾಗ ಅನ್ಯ ಖಂಡಗಳು ಯಾವುದು ಇರಲ್ಲ. ಈಗಂತೂ ಎಷ್ಟು ಖಂಡಗಳಿವೆ. ಈ ಸೃಷ್ಟಿ ಚಕ್ರ ಹೇಗೆ ಸುತ್ತುತ್ತದೆ? ಇದು 5000 ವರ್ಷಗಳ ಸೃಷ್ಟಿ ಚಕ್ರ. ಬಾಕಿ ಸೃಷ್ಟಿ ಇಷ್ಟೊಂದು ಉದ್ದ ಆಗಿದೆ, ಇಷ್ಟು ಲಕ್ಷ ಅಷ್ಟು ಸಾವಿರ ವರ್ಷ ಅಂತಾರೆ. ಅದೆಲ್ಲ ಅಳತೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅದರ ಇತಿಹಾಸ ಸಿಗಲ್ಲ. ಧರಣಿಯನ್ನು ಬೇಕಾದ್ರೂ ಮಾಪನ ಮಾಡ್ಬೋದು, ಸಾಗರವನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆಕಾಶ ಮತ್ತು ಸಾಗರ ಅಂತ್ಯ ಯಾರು ಪಡಿಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ತಿಳಿಸ್ಬೇಕಾಗಿದೆ ಧರ್ಮದ ಅವಶ್ಯಕತೆ ಯಾಕಿದೆ. ಇಡೀ ಸೃಷ್ಟಿ ಚಕ್ರವೇ ಧರ್ಮಗಳ ಮೇಲೆ ಮಾಡಲ್ಪಟ್ಟಿದೆ. ಸೃಷ್ಟಿ ಚಕ್ರ ನಾಟಕನೇ ಈ ಧರ್ಮಗಳ ಮೇಲೆ ಮಾಡಲ್ಪಟ್ಟಿದೆ. ಇದು ವಿಭಿನ್ನ ಧರ್ಮಗಳ ವೃಕ್ಷ ಆಗಿದೆ. ಈ ವೃಕ್ಷವು ಕುರುಡರ ಮುಂದೆ ಕನ್ನಡಿ ಇದ್ದಂಗೆ, ಅವ್ರಿಗೆ ಅರ್ಥ ಆಗಲ್ಲ. ನೀವೀಗ ಹೊರಗಡೆ ಸರ್ವಿಸ್ಗಾಗಿ ಹೊರಟೀರಂದ್ರೆ ನಿಧಾನ ನಿಧಾನ ನಿಮ್ಮ ವೃದ್ಧಿ ಆಗ್ತಾ ಹೋಗ್ತದೆ. ಬಿರುಗಾಳಿ ಬಂದ್ರೆ ಬಹಳ ಎಲೆಗಳು ಬಿದ್ದೋಗ್ತಾವಲ್ವಾ. ಅನ್ಯ ಧರ್ಮಗಳಲ್ಲಿ ಬಿರುಗಾಳಿ ಬರುವ ಮಾತಿಲ್ಲ. ಅವರಂತೂ ಧರ್ಮಪಿತರ ಹಿಂದೆ ಮೇಲಿನಿಂದ ಬರಲೇಬೇಕಾಗಿದೆ. ಧರ್ಮಪಿತ, ಧರ್ಮ ಸ್ಥಾಪಕ. ಇಲ್ಲಿ ನಿಮ್ಮ ಸ್ಥಾಪನೆಯು ಬಹಳ ಅದ್ಭುತ ಆಗಿದೆ. ಮೊಟ್ಟ ಮೊದಲಿನ ಭಕ್ತರು ಯಾರಿದ್ದಾರೋ, ಆದಿಯಲ್ಲಿ ಭಕ್ತಿ ಮಾಡಿದವರು, ಅವರಿಗೆ ಭಗವಂತ ಬಂದು ತಮ್ಮ ಮನೆಗೆ ಕರೆದುಕೊಂಡು ಹೋಗುವ ಭಕ್ತಿಯ ಫಲ ಕೊಡ್ತಾರೆ. ನಾವು ಆತ್ಮಗಳನ್ನು ತಮ್ಮ ಮನೆಗೆ ಬಾಬಾ ಕರ್ಕೊಂಡು ಹೋಗಿ ಮತ್ತು ಮತ್ತು ಕರೀತಾರೆ, ಆ ಭಗವಂತ ಕರ್ಕೊಂಡೋಗು ಮನೆಗೆ ಅಂತ. ಆದ್ರೆ ತಂದೆ ಸ್ವರ್ಗದ ರಾಜ್ಯ ಭಾಗ್ಯವನ್ನ ಕೊಡ್ತಾರಂತ ಯಾರಿಗೂ ಗೊತ್ತಿದ್ದಿಲ್ಲ. ಸನ್ಯಾಸಿಗಳಿಗಂತೂ ಸುಖವನ್ನೇ ಅವರು ಬಯಸೋದಿಲ್ಲ, ಸುಖನೇ ಇಲ್ಲ ಅಂತಾರೆ. ಮೋಕ್ಷವೂ ಬೇಕಂತ ಬಯಸ್ತಾರೆ. ಮೋಕ್ಷಕ್ಕೆ ಆಸ್ತಿ ಎಂದು ಹೇಳೋದಿಲ್ಲ. ಸ್ವಯಂ ಶಿವತಂದೆ ಸಹ ಪಾತ್ರವನ್ನ ಅಭಿನಯಿಸ್ಬೇಕು ಈ ನಾಟಕದಲ್ಲಿ ಅಂದ್ರೆ ಮತ್ತೆ ಅನ್ಯರನ್ನು ಮೋಕ್ಷದಲ್ಲಿ ಕರೆದುಕೊಂಡು ಹೋಗಕ್ಕೆ ಹೆಂಗ್ ಸಾಧ್ಯ? ನೀವು ಬ್ರಹ್ಮಕುಮಾರ್ ಕುಮಾರಿಯರು ತಮ್ಮ ಧರ್ಮ ಮತ್ತು ಎಲ್ಲರ ಧರ್ಮಗಳನ್ನ ತಿಳ್ಕೊಂಡಿರಿ ಅಂದಾಗ ದಯೆ ಬರಬೇಕು. ಸೃಷ್ಟಿ ಚಕ್ರದ ರಹಸ್ಯವನ್ನ ತಿಳಿಸ್ಬೇಕಾಗಿದೆ. ನಿಮ್ಮ ಧರ್ಮ ಸ್ಥಾಪಕರು ಪುನಃ ತಮ್ಮ ಸಮಯಾನುಸಾರ ಬರ್ತಾರೆ. ಹೀಗೆ ತಿಳಿಸೋರು ಬುದ್ಧಿವಂತರಿರ್ಬೇಕು. ನೀವಿದನ್ನ ತಿಳಿಸಿ ಪ್ರತಿಯೊಬ್ಬರು ಸತೋಪ್ರಧಾನದಿಂದ ಸತೋ ರಜೋ ತಮೋದಲ್ಲಿ ಬರಲೇಬೇಕು. ಈಗಂತೂ ರಾವಣ ರಾಜ್ಯ ಇದೆ. ನಿಮ್ಮದು ಸತ್ಯವಾದ ಗೀತೆಯಾಗಿದೆ. ಇದನ್ನು ತಂದೆಯೇ ತಿಳಿಸೋದು. ನಿರಾಕಾರನಿಗೆ ಭಗವಂತನೆಂದು ಕರೆಯೋದು. ಆತ್ಮ ನಿರಾಕಾರ ಪರಮಾತ್ಮನನ್ನ ಕರೀತದೆ. ಅಲ್ಲಿ ನೀವು ಆತ್ಮಗಳು ಇರ್ತೀರಿ, ಆದರೆ ನಿಮಗೆ ಪರಮಾತ್ಮನೆಂದು ಹೇಳೋದಿಲ್ಲ. ಪರಮಾತ್ಮನ ಒಬ್ಬರೇ ಸರ್ವಶ್ರೇಷ್ಠ ಭಗವಂತನಾಗಿದ್ದಾರೆ. ಎಲ್ಲ ಆತ್ಮಗಳು ಮಕ್ಕಳಾಗಿದ್ದೀರಿ. ಸರ್ವರ ಸದ್ಗತಿದಾತ ಒಬ್ಬರೇ ಆಗಿದ್ದಾರೆ. ನಂತರ ದೇವತೆಗಳು, ಅವರಲ್ಲೂ ನಂಬರ್ 1 ಅಂದ್ರೆ ದೇವತಾ ಶ್ರೀಕೃಷ್ಣ ಆಗಿದ್ದಾರೆ. ಏಕೆಂದ್ರೆ ಆತ್ಮ ಮತ್ತು ಶರೀರ ಎರಡು ಪವಿತ್ರ ಆಗಿರ್ತವೆ. ನೀವು ಸಂಗಮ ಯುಗದಲ್ಲಿದ್ದೀರಿ. ನಿಮ್ಮ ಜೀವನವು ಅಮೂಲ್ಯವಾಗಿದೆ. ಬ್ರಾಹ್ಮಣರದೇ ಅಮೂಲ್ಯ ಜೀವನ ಆಗಿದೆ, ದೇವತೆಗಳದಲ್ಲ. ತಂದೆ ನಿಮ್ಮನ್ನು ಮಕ್ಕಳನ್ನಾಗಿ ಮಾಡಿಕೊಂಡು ನಿಮಗಾಗಿ ಎಷ್ಟೊಂದು ಪರಿಶ್ರಮ ಪಡ್ತಾರೆ. ದೇವತೆಗಳು ಇಷ್ಟೊಂದು ಪರಿಶ್ರಮ ಪಡೋದಿಲ್ಲ. ಅವರಂತೂ ಓದಿಸುವುದಕ್ಕಾಗಿ ಮಕ್ಕಳನ್ನು ಶಾಲೆಗೆ ಕಳಿಸ್ಬಿಡ್ತಾರೆ ಸ್ವರ್ಗದಲ್ಲಿ. ಇಲ್ಲಾಂದ್ರೆ ತಂದೆಯೇ ಕುಳಿತು ನಿಮ್ಗೆ ಇಲ್ಲಿ ಓದಿಸ್ತಿದ್ದಾರಲ್ವಾ? ಅವರು ತಂದೆ ಶಿಕ್ಷಕ ಸದ್ಗುರು ಆಗಿದ್ದಾರೆ ಶಿವಬಾಬಾ ಅಂದ್ಮೇಲೆ ಎಷ್ಟು ನಮ್ಗೆ ತಂದೆ ಮೇಲೆ ಗೌರವ ಇರಬೇಕು. ಸೇವಾದಾರಿ ಮಕ್ಕಳಿಗೆ ಬಹಳ ಉಮಂಗ ಇರ್ತದೆ. ಕೆಲವು ಮಕ್ಕಳು ಬುದ್ಧಿವಂತರಾಗಿರ್ತಾರೆ, ಸೇವೆಯಲ್ಲಿ ತೊಡಗಿರ್ತಾರೆ. ಸೇವೆಗಾಗಿ ಭುಜಗಳು ಬೇಕಲ್ವಾ? ವಿಶಾಲ ಸೇವೆ ಮಾಡ್ಲಿಕ್ಕೆ ಅನೇಕ ಮಕ್ಕಳು, ಅದಕ್ಕೆ ಭುಜಗಳು ಅಂತಾರೆ. ಯುದ್ಧದ ಮೈದಾನದಲ್ಲಿ ಹೋಗ್ಲಿಕ್ಕೆ ಯಾರಿಗೆ ಕಲಿಸ್ತಾ ಇರ್ತಾರೋ ಅವರನ್ನು ನೌಕರಿ ಇತ್ಯಾದಿಗಳಿಂದ ಬಿಡಿಸ್ತಾರೆ. ಬಾಬಾ ಬುದ್ಧಿವಂತ ಮಕ್ಕಳು ಸರ್ವಿಸ್ ಮಾಡೋರಿದ್ರೆ ನೌಕರಿ ಬಿಟ್ಟು ಬಂದ್ಬಿಡಿ ಅಂತ ಡೈರೆಕ್ಷನ್ ಕೊಡ್ತಾರೆ. ಯುದ್ಧದ ಮೈದಾನದಲ್ಲಿ ಹೋಗ್ಲಿಕ್ಕೆ ಯಾರಿಗೆ ಕಲಿಸ್ತಾರೋ ಅವ್ರ ನೌಕರಿ ಇತ್ಯಾದಿ ಬಿಡಿಸ್ತಾರೆ. ಅವರ ಬಳಿ ಬಾಬನ ಹತ್ರ ಲೀಸ್ಟ್ ಪಟ್ಟಿ ಇರ್ತದೆ. ನಾವು ಮೈದಾನದಲ್ಲಿ ಹೋಗೋದಿಲ್ಲ ಎಂದು ಮಿಲಿಟರಿಯನ್ನು ಯಾರು ತಿರಸ್ಕಾರ ಮಾಡುವಂತಿಲ್ಲ. ಮಿಲಿಟರಿಯಲ್ಲಿದ್ದಾರೆ ಅಂದ್ರೆ ಮೈದಾನದಲ್ಲಿ ಹೋಗ್ಲೇಬೇಕು. ವ್ಯಾಯಾಮವನ್ನ ಕಲಿಸ್ತಾರೆ, ಅವಶ್ಯಕತೆ ಇದ್ದಾಗ ಕರೆಸ್ಕೊಳ್ತೇವೆಂದು ಯಾರು ಅದರಿಂದ ಬಿಡುಗಡೆಯಾಗಲು ಬಯಸುವರೋ ಅವ್ರ ಮೇಲೆ ಮತ್ತೆ ಕೇಸ್ ಮೊಕದ್ದಮ ಹಾಕ್ತಾರೆ. ಇಲ್ಲ ಇಲ್ಲಂತೂ ಆ ಮಾತಿಲ್ಲ. ಇಲ್ಲಿ ಯಾರು ಚೆನ್ನಾಗಿ ಸರ್ವಿಸ್ ಮಾಡೋದಿಲ್ವೋ ಅವರ ಪದವಿಯು ಭ್ರಷ್ಟ ಆಗ್ತದೆ. ಸರ್ವಿಸ್ ಮಾಡೋದಿಲ್ಲ ಅಂದ್ರೆ ತಾವೇ ತಮ್ಮನ್ನು ಶೂಟ್ ಮಾಡ್ಕೊಳ್ತಾರೆ, ಅಂದ್ರೆ ತಮಗೆ ತಾವೇ ಪತನ ಮಾಡ್ಕೊಂಡ್ ಬಿಡ್ತಾರೆ, ಪ್ರಾಲಬ್ಧಿ ಕಳ್ಕೊಳ್ತಾರೆ, ಪದವಿಯು ಭ್ರಷ್ಟ ಆಗ್ತದೆ, ತಮ್ಮ ಅದೃಷ್ಟವನ್ನೇ ಕೆಡಿಸ್ಕೊಳ್ತಾರೆ. ಚೆನ್ನಾಗಿ ಓದಿ ಯೋಗದಲ್ಲಿದ್ರೆ ಒಳ್ಳೆಯ ಪದವಿ ಸಿಗೋದು. ಅದಕ್ಕೆ ತಮ್ಮ ಮೇಲೆ ತಾವೇ ದಯೆ ತೋರಿಸ್ಕೊಳ್ಬೇಕು. ತಮ್ಮ ಮೇಲೆ ದಯೆ ತೋರಿಸ್ಕೊಂಡ್ರೆ ಅನ್ಯರ ಮೇಲೆ ತೋರಿಸ್ಲಿಕ್ಕಾಗ್ತದೆ. ತಂದೆಯು ಪ್ರತಿಯೊಂದು ಪ್ರಕಾರದ ತಿಳುವಳಿಕೆಯನ್ನು ಕೊಡ್ತಾ ಇದ್ದಾರೆ ಬಾಬಾ ಮಕ್ಕಳಿಗೆ. ಈ ಪ್ರಪಂಚದ ನಾಟಕವು ಹೇಗೆ ನಡೀತದೆ ಅಂದಮೇಲೆ ರಾಜಧಾನಿಯು ಸ್ಥಾಪನೆ ಆಗ್ತದೆ. ಈ ಮಾತುಗಳು ಪ್ರಪಂಚದವರು ತಿಳ್ಕೊಂಡಿಲ್ಲ. ಈಗ ನಿಮಂತ್ರಣ ಅಂತೂ ಸಿಗ್ತದೆ, ಆದ್ರೆ 5-10 ನಿಮಿಷಗಳ ಕಾಲಾವಧಿಯಲ್ಲಿ ಏನ್ ತಾನೇ ಅವ್ರು ತಿಳ್ಕೊಳಕ್ ಆಗ್ತದೆ? ಪ್ರದರ್ಶನಿಯಲ್ಲಿ 1-2 ಗಂಟೆಗಳ ಅವಕಾಶ ಕೊಟ್ರೆ ತಿಳಿಸಬಹುದು. ಎಲ್ಲಾದ್ರೂ ಭಾಷಣ ಕೊಟ್ರೆ 5 ನಿಮಿಷ 10 ನಿಮಿಷ ಏನ್ ಜ್ಞಾನ ಕೊಡಕ್ಕಾಗ್ತದೆ? ಮನುಷ್ಯರು ನಾಟಕದ ಬಗ್ಗೆ ತಿಳ್ಕೊಂಡೇ ಇಲ್ಲ. ಅಲ್ಲಲ್ಲಿ ಒಳ್ಳೊಳ್ಳೆಯ ವಾಕ್ಯಗಳನ್ನು ಬರ್ದಿರ್ಬೇಕು, ಆದ್ರೆ ಮಕ್ಕಳು ಮರ್ತು ಹೋಗ್ತಾರೆ. ತಂದೆಯು ರಚಯಿತನೂ ಆಗಿದ್ದಾರೆ, ನೀವು ಮಕ್ಕಳನ್ನ ರಚನೆ ಮಾಡ್ತಾರೆ, ತನ್ನವರನ್ನಾಗಿ ಮಾಡ್ಕೊಂಡಿದ್ದಾರೆ. ನಿರ್ದೇಶಕನಾಗಿ ನಿರ್ದೇಶನವನ್ನು ಮಾಡ್ತಿದ್ದಾರೆ ಬಾಬಾ, ಶ್ರೀಮತ ಕೊಡ್ತಿದ್ದಾರೆ, ಮತ್ತೆ ಪಾತ್ರವನ್ನು ಅಭಿನಯಿಸ್ತಾರೆ, ಜ್ಞಾನವನ್ನು ತಿಳಿಸ್ತಾರೆ. ಇದು ಸಹ ಅವರ ಶ್ರೇಷ್ಠ ಅತಿ ಶ್ರೇಷ್ಠ ಪಾತ್ರ ಆಯ್ತಲ್ವಾ? ಡ್ರಾಮಾದ ರಚಯಿತ, ನಿರ್ದೇಶಕ, ಮುಖ್ಯ ಪಾತ್ರಧಾರಿಯನ್ನೇ ಅರ್ಥಕೊಂಡಿಲ್ಲ ಅಂದ್ರೆ ಅಂಥವ್ರು ಏನಾಗ್ಬಹುದು? ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಪುನಃ ಸಿಕ್ಕಿರುವಂತ ಮಕ್ಕಳಿಗೆ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಮತ್ತು ಸುಪ್ರಭಾತ. ಆತ್ಮಿಕ ಮಕ್ಕಳದು ಆತ್ಮಿಕ ತಂದೆಗೆ ನೆನಪು, ಪ್ರೀತಿ, ಸುಪ್ರಭಾತ ಮತ್ತು ನಮಸ್ತೆ. ಧಾರಣೆಗೆ ಮುಖ್ಯ ಸಾರ. ಮೊದಲನೇದು, ಈ ಅಮೂಲ್ಯ ಜೀವನದಲ್ಲಿ ಓದಿಸುವ ಶಿಕ್ಷಕನ ಬಗ್ಗೆ ಬಹಳ ಬಹಳ ಗೌರವ ಇಡಬೇಕು. ವಿದ್ಯೆಯಲ್ಲಿ ಒಳ್ಳೆಯ ಬುದ್ಧಿವಂತರಾಗಿ ಸರ್ವೀಸಲ್ಲಿ ತೊಡಗಬೇಕು. ತಮ್ಮ ಮೇಲೆ ತಾವು ದಯೆ ತೋರ್ಕೊಳ್ಬೇಕು. ಎರಡನೇದು, ತಮ್ಮನ್ನು ತಾವು ಸುಧಾರಣೆ ಮಾಡಿಕೊಳ್ಳೋದಕ್ಕೆ ನಿರ್ವಿಕಾರಿಗಳಾಗಬೇಕು. ತಮ್ಮ ನಡವಳಿಕೆಯನ್ನು ಸುಧಾರಣೆ ಮಾಡಿಕೊಳ್ಬೇಕು. ಮನುಷ್ಯರನ್ನು ದೇವತೆಗಳನ್ನಾಗಿ ಮಾಡುವ ಸೇವೆ ಮಾಡಬೇಕು. ವರದಾನ: ಆತ್ಮೀಯ ಡ್ರಿಲ್ನ ಅಭ್ಯಾಸದ ಮೂಲಕ ಫೈನಲ್ ಪೇಪರ್ನಲ್ಲಿ ಪಾಸ್ ಆಗುವಂಥ ಸದಾ ಶಕ್ತಿಶಾಲಿ ಆಗಿರಿ. ಸಾರಾಂಶ: ಹೇಗೆ ವರ್ತಮಾನ ಸಮಯದ ಅನುಸಾರ ಶರೀರಕ್ಕಾಗಿ ಸರ್ವ ಕಾಯಿಲೆಗಳ ಔಷಧಿ ವ್ಯಾಯಾಮದಲ್ಲಿ ಕಲಿಸ್ತಾರೆ, ಅಂತ ಆತ್ಮಗಳಿಗೆ ಸದಾ ಶಕ್ತಿಶಾಲಿ ಮಾಡೋದಕ್ಕೆ ಆತ್ಮೀಯ ವ್ಯಾಯಾಮದ ಅಭ್ಯಾಸ ಬೇಕು. ನಾಲ್ಕು ಕಡೆ ಎಷ್ಟೇ ಏರುಪೇರು ಹಲ್ಚಲ್ ವಾತಾವರಣ ಇದ್ರೂ ಆದರೆ ಶಬ್ದದಲ್ಲಿರ್ತಾ ಶಬ್ದದಿಂದ ದೂರ ಸ್ಥಿತಿಯ ಅಭ್ಯಾಸ ಮಾಡಿ. ಮನಸ್ಸು ಎಲ್ಲಿ ಮತ್ತು ಎಷ್ಟು ಸಮಯ ಸ್ಥಿತ ಮಾಡಲು ಇಚ್ಛೆ ಪಡೆಯೋರೋ ಅಷ್ಟು ಸಮಯ ಅಲ್ಲಿ ಸ್ಥಿತ ಮಾಡಿ. ಆಗ ಶಕ್ತಿಶಾಲಿಯಾಗಿ ಫೈನಲ್ ಪೇಪರ್ನಲ್ಲಿ ಪಾಸಾಗಲಿಕ್ಕೆ ಸಾಧ್ಯ. ಸ್ಲೋಗನ್: ತಮ್ಮ ವಿಕಾರಿ ಸ್ವಭಾವ, ಸಂಸ್ಕಾರ ಮತ್ತು ಕರ್ಮವನ್ನು ಸಮರ್ಪಣೆ ಮಾಡಿಬಿಡೋದೇ ಸಮರ್ಪಿತರಾಗೋದು. ಅವ್ಯಕ್ತ ಸೂಚನೆ: ಈಗ ಲಗನ್ನ ಅಗ್ನಿಯನ್ನು ಪ್ರಜ್ವಲಿತಗೊಳಿಸಿ ಯೋಗವನ್ನು ಜ್ವಾಲಾ ರೂಪವನ್ನಾಗಿಸೋದು ಹೇಗೆ, ಪ್ರಾಕ್ಟೀಸ್ ಮಾಡೋದು ಹೇಗೆ? ಇಲ್ಲಿಯವರೆಗೆ ತಮ್ಮ ನೆನಪು ಜ್ವಾಲಾರೂಪ ಆಗೋದಿಲ್ಲ ಎಲ್ಲಿವರೆಗೆ ಅಲ್ಲಿವರೆಗೆ ವಿನಾಶದ ಜ್ವಾಲೆ ಸಂಪೂರ್ಣ ಜ್ವಾಲಾ ರೂಪವನ್ನು ತೆಗೆದುಕೊಳ್ಳೋದಿಲ್ಲ. ಕೆಲವೊಮ್ಮೆ ಉರಿತದೆ, ನಂತರ ತಣ್ಣಗಾಗ್ಬಿಡ್ತದೆ. ಏಕೆಂದರೆ ಜ್ವಾಲಾಮೂರ್ತಿ ಮತ್ತು ಪ್ರೇರಕ ಆಧಾರ ಮೂರ್ತಿ ಆತ್ಮಗಳು ಈಗ ಸ್ವಯಂ ಸದಾ ಜ್ವಾಲಾರೂಪರಾಗಿಲ್ಲ. ಈಗ ಜ್ವಾಲಾರೂಪರಾಗುವ ದೃಢ ಸಂಕಲ್ಪ ತೆಗೆದುಕೊಂಡು ತಮ್ಮ ಸಂಘಟಿತ ರೂಪದಲ್ಲಿ ಮನಸ್ಸು ಬುದ್ಧಿಯ ಏಕಾಗ್ರತೆ ಮೂಲಕ ಶಕ್ತಿಶಾಲಿ ಯೋಗದ ಪ್ರಕಂಪನಗಳನ್ನು ನಾಲ್ಕು ಕಡೆ ಹರಡಿಸಬೇಕು. ಓಂ ಶಾಂತಿ.